ಹಾಯ್ ಎಲ್ಲರಿಗೂ ನಮಸ್ತೆ, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ಟಿಫನ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ಟಿಫನ್ ಬಂದ್ಬಿಟ್ಟು ರೊಟ್ಟಿ. ಸೊ ಇವಾಗ ತೋಟದ ಹೊರಡಬೇಕು, ಯಾಕೆ ಅಂತಂದರೆ ನಮ್ಮ ಹೊಲಕ್ಕೆ ಎಲೆಕೋಸನ್ನ ಹಾಕ್ತಾ ಇದ್ವಿ. ಹಾಗಾಗಿ ನಾನು, ಆಂಟಿ, ಅಮ್ಮ ಮೂರು ಜನನೂ ಕೂಡ ಹೋಗ್ತಾ ಇದ್ವಿ. 11 ಗಂಟೆ ಕರೆಂಟ್ ಬರುತ್ತೆ. ಸೊ ಲೇಬರ್ಸ್ಗೆ ಯಾರೂ ಕೂಡ ಹೇಳಿಲ್ಲ, ಯಾಕೆಂತಂದರೆ ನಿನ್ನೆ ನೈಟು ಸೊ ಹೇಳಿದವರು ಸಸಿ ಎಲ್ಲ ರೆಡಿ ಆಗಿದೆ ತೊಗೊಂಡೋಗಿ ಅಂತ ಅಂದ್ಬಿಟ್ಟು. ಹಾಗಾಗಿ ಇವತ್ತೇ ಹಾಕಬೇಕಾಗಿತ್ತು. ಲೇಬರ್ಸ್ ಕೇಳೋಕ್ಕೂ ಕೂಡ ಟೈಮ್ ಇರಲಿಲ್ಲ. ಅಮ್ಮ ನಾನು ಇದನ್ನೆಲ್ಲ ಮೂರು ಜನ ಹಾಕೋಣ ನಡ್ರಿ ಅಂತ ಅಂದ್ಬಿಟ್ಟು ಹೇಳಿದರು. ಹಾಗಾಗಿ ಇವಾಗ ತೋಟದ ಹತ್ರ ತಿಂಡಿ ಎಲ್ಲ ತಿಂದ್ಬಿಟ್ಟು ಹೊರಡ್ತೀವಿ. ಬೇಗ ಬೇಗ ಎಲ್ಲರೂ ಟೈಮ್ ಬಂದಾಗಲೇ 10:30 ಆಗಿತ್ತು, 11 ಗಂಟೆ ಕರೆಂಟ್ ಬರುತ್ತೆ ಅಂತ ಅಂದ್ಬಿಟ್ಟು ಬೇಗ ಬೇಗ <laughs> ತಿಂತಾ ಇದ್ದೀವಿ.
ಎರಡು ಹಿಡ್ಕೊಂಡು ಕೂತಾಳೆ ಅಂತ
ನಾನು ಆಂಟಿ ಪಲಾವ್ ತಂದಿದ್ದು, ಪಲಾವ್ ತಿಂತೀವಿ. ತೊಗರಿ ಕಾಳು ಹಾಕ್ಬಿಟ್ಟು ಪಲಾವ್ ಮಾಡಿದ್ದಾರೆ. ಮನೇಲಿ ಬಾರಂಟಿ ತಿಂಡಿ ತಿಂದ್ರಂತೆ ಅಂತ ಅಂದೆ, ಮಾಡಿದ್ದೀನಿ ಅಂತಂದರು. ಇಲ್ಲಿಗೆ ತಗೊಬನ್ನಿ ಎಲ್ಲ ಸ್ವಲ್ಪ ತಿಂದ್ರಾಗುತ್ತೆ ಅಂತಂದೆ. ಪಲಾವ್ ತಂದಿದ್ದಾರೆ. ಇವಾಗ ನಾನು ಪಲಾವ್ ತಿಂತೀನಿ, ಅವ್ರು ರೊಟ್ಟಿ ತಿಂತಿದ್ದಾರೆ.
ಖಾರ ಇಲ್ಲ.
ಫ್ರೆಂಡ್ಸ್, ಶಾಂತಾಂಟಿ ಪಲಾವ್ ತಗೊಂಡಿದ್ರೆ ಚೆನ್ನಾಗಿದೆ, ಸೂಪರ್ ಆಯ್ತು ಟೇಸ್ಟ್. ಅದು ನೋಡಿ ತಿನ್ಬೇಕು ಅನ್ಸುತ್ತೆ, ಗೊಡ್ದಾರ ರೊಟ್ಟಿ ತುಪ್ಪ. ಸೊ ಅದು ನೋಡಿ ತಿನ್ಬೇಕು ಅನ್ಸುತ್ತೆ, ತಿಂತಾ ಇದ್ದೀನಿ.
ನನಗೆ ರೊಟ್ಟಿ ತಿನ್ಬೇಕು ಅನ್ಸ್ತು ಗುಡ್ಗಾರ ನೋಡಿ, ಚೆನ್ನಾಗೈತೆ ಗುಡ್ಗಾರು. ಹಿಂಗೆ ಇರಬೇಕು ಕುಲ.
ಟೈಮ್ ಆಯ್ತು.
ಕಣ್ ಈಗ ಹಿಡ್ಕೊಂಡ್ ಯಾಕಂದೆ
ನೋಡ್ಬೇಡ, ಬರೀ ನನ್ನ ನೋಡಷ್ಟೇ. ಎಲ್ಲ ಓ ಅದಕ್ಕೆ ಕೆಳಗೆ
ಬಾ. ಇವಾಗ ನಡೆಯುವತ್ತ ಮಂಜು ಬೇರೆ ನೋಡ್ತಾರ ಜೊತೆ. ಏ ಬರ್ರಿ ಬಾ, ಬಾ,
ಊಟ ಮಾಡಿ.
ಈ ಕಡೆಯಿಂದನೇ ಹಾಕು, ಈ ಕಡೆಯಿಂದ ಇದು ಸೀದಾ ಕರೆಕ್ಟಾಗಿ ಹೋಗುತ್ತೆ. ಆ ಕಡೆಯಿಂದ ಈ ಅದ ಹೆಜ್ಜೆ ನೋಡ್ಕೊಂಡು.
ಭಾರಿ ಇಂಟ್ರೆಸ್ಟ್ ನನ್ನ ಮಗನಿಗೆ ಅಗ್ರಿಕಲ್ಚರಲ್ಲಿ. ಸೊ ಒಂದೇ ಸಲ ಹೇಳ್ಕೊಟ್ಟಿದ್ದು, ಚೆನ್ನಾಗಿ ಆಗ್ತಿದೆ. ಆಯ್ ನಾಯಿ ಹಾಕು ಹಾಕು. ಇಳಿಯೋ ಕೆಳಗಡೆ ಒಬ್ಬನೇ ಹೋಗಿ ಕುತ್ಕೊಂಡವನೆ. ಇಳಿ. ಹಾಂ, ಕೀ ಯಾಕೆ ತಗೊಂಡಿದ್ಯಾ? ಎಲ್ಲ ಕಳೆದ್ರಾಯ್ತು. ಇಳಿಯೋ ಕೆಳಗಡೆ, ಇಳಿಯೋ ಕೆಳಗಡೆ. ಡ್ರನ್ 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 ಡ್ರನ್.
ಏನ್ಲಾ ಅಕ್ಕಂದದು ಮಡ್ಕೋ ಚಪ್ಪಲು ಮಡಗ್ಲಾ. ಶೂದೆಲ್ಲ ಕಿತ್ತಾಕಿದ್ಯಾ? ಶಾಂತಂಟಿ ಬರುತ್ತಿರು, ಹೊಡೆಯುತ್ತೆ ನಿನಗೆ. ಆ ಶೂದೆಲ್ಲ ಕಿತ್ತಾಕಿದ್ಯಾ ಒಳಗಡೆದು? ಹಾಂ, ಬರುತ್ತಿರು, ಬತ್ತೈತೆ ನೋಡಲ್ಲ ಶಾಂತಂಟಿ. ಗಟ್ಟಿ ಐತದು. ಹಾಂ ಹ್ಞೂ ಹ್ಞೂ.
ಒಳಗೆ ಹೋಯ್ತು ನೀರು.
ಏನು?
ಅವೇ ಹೋಯ್ತಂತೆ.
ಆ ಅಂತ ಕೊಡಿ.
ನಿಂತ್ಕುಸಾಗೆ ಇಲ್ಲ, ಅವೇ ಹೋಯ್ತವೆ.
ಪೂರ್ತಿ ತುಂಬ್ಕೆ ಅಂದ್ಮೇಲೆ ಹೊಟ್ಟೆ ಅಪ್ ಮಾಡ್ಬಿಟ್ಟು ಬಾವು.
ಈ ಕಡೆ ರಾಗಿ ಹಾಕಿದೀವಿ, ಇವಾಗ ನೀರು ಬಿಟ್ಟಿದ್ದಾರೆ. ಸೊ ಇವಾಗ ಮಳೆ ಕಮ್ಮಿ ಅಲ್ವಾ, ಜಟ್ಟಿಗೆ ಬಾಯಾರಿಕೆ ಅಂತ ಅಂದ್ಬಿಟ್ಟು ಜಟ್ಟಿಗೆ ಹೋಗಿ ಬಾಯಿ ಹಿಡಿಬೇಕಂತ ಆಂಟಿ ಹೇಳ್ತಿದ್ದಾರೆ.
ರಾಗಿ ಬಂದ್ಮೇಲೆ ಹಾಕಿ ಜೆಟ್ಟು ಇರೋದಂದೆ.
ತಿನ್ನಂಟಿ ಲಡ್ಡು.
ಲಡ್ಡು ಬಂದು ಬಾಯಿಗೆ ಬೀಳ್ತಾ ಅಂತಾರಲ್ಲ, ಹಂಗಾಯ್ತು.
ಎಲ್ಲ ಫ್ರೆಶ್ ಬಿಡ್ಲ ಚೆನ್ನಾಗಿ. ಮತ್ತೆ ಏನಿಲ್ವಾ? ಇದೆಲ್ಲ ಕಡೆ ಮುಗೀತದೆ. ಅದನ್ನ ಹೊಡ್ಕೊಳಕ್ಕೆ ಸೂಪರ್ ಇರತ್ತೇನೋ ನೀರ. ಈ ಗರಿ ಕೊಡೋದ್ರೆ ರಬ್ಬ ರಬ್ಬನೇ ಬಿದ ತಡಿಕೆ ಮಣ್ಣು ಹೊಡಿಕೆ.
ನಾನು ಎಷ್ಟು 4 ಕ್ರೇಟ್ ಮಿಕ್ಕಿವಲ್ವಾ?
ಮೇಲೆ ಮುಕ್ಕವಮ್ಮ, ಮೇಲೆ ಮೇಲೆ.
ಅಲ್ಲೂ ಅವಾ?
ಹ್ಞೂ, ಅಲ್ಲಲ್ಲ, ನಾವು ಅಲ್ಲಿಂದ.
ಫ್ರೆಂಡ್ಸ್, ಹಾಕಿದ್ದೆಲ್ಲ ಮುಗೀತು. ಟೈಮ್ ಬಂದಾಗಲೇ 5:30 ಆಗಿದೆ. ಸೊ ಬೇಗನೆ ಮುಗಿಯುತ್ತೆ ಅಂತ ಅಂದ್ಕೊಂಡಿದ್ದೆ, ಸೊ ಮುಗಿಲಿಲ್ಲ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ಅಮ್ಮ, ನಾವು ತಾಪಂದ್ವಲ್ಲ ಕ್ರೇಟ ಅಲ್ಲೂ ಒಂದು ನಾಲ್ಕು ಇದಾವೆ. ಕಾಲೆ ನಮ್ಮ ಕರಿ ತಿಮ್ಮ ಕೂತವೆ.
ಕೆಲಸ ಮಾಡು.
ನಾನು ಮಾಡಿಲ್ವಾ? ನಿಮ್ಗೆ ಡಬಲ್ ಮಾಡ್ತೀನಲ್ಲ. ಇರೋ ಒಂದು ಎರಡೆರಡು ಸುತ್ತಾಕಿದ್ಕೆ.
ಕಾಲ್ ತೊಳಿಯವ.
ಫ್ರೆಂಡ್ಸ್, ಇವಾಗ ಮನೆಗೆ ಬಂದು ತಲೆ ನೋಯ್ತಿದೆ. ಇವಾಗಲ್ಲ, 6:30ಲ್ಲೇ ಬಂದ್ವಿ ಮನೆಗೆ. ಸೊ ಬಂದ್ಬಿಟ್ಟು ಇವಾಗ ಅಡುಗೆನ ಮಾಡ್ತಾಯಿದ್ದೀನಿ. ಸೊ ಸಾಂಬಾರು ಬೇಯ್ತೈತೆ, ಮುದ್ದೆನೂ ಕೂಡ ಬೇಯ್ತೈತೆ, ಅನ್ನೆಲ್ಲ ಆಯಿತು. ಆಂಟಿನೂ ಕೂಡ ಊಟಕ್ಕೆ ಬರೋಕ್ಕೆ ಕೇಳಿದ್ದೀನಿ. ಸೊ ಒಂದಿನ ಊಟ ಮಾಡಿಲ್ಲಲ್ವ, ಚಿಕನ್ ತಂದರೆ ಆಲ್ಮೋಸ್ಟ್ ನಾನು ಹೇಳ್ತೀನಿ, ಅವರು ಒಂದು ದಿವಸ ಬರ್ತಾರೆ, ಒಂದು ದಿವಸ ಬರೋಲ್ಲ, ಇವತ್ತು ಬರಲೇಬೇಕು ಅಂತ ಅಂದ್ಬಿಟ್ಟು ಹೇಳಿದೆ. ಅದಕ್ಕೆ ಅವ್ರು ಅಡುಗೆ ಮಾಡೋಕ್ಕೆ ಹೋಗಿದ್ದಾರೆ ಆಂಟಿ, ಅಂಕಲ್ ಮತ್ತು ಮಕ್ಕಳಿಗೆಲ್ಲ. ಹಾಗಾಗಿ ಇವಾಗ ಬರ್ತಾರೆ. ಅಮ್ಮ ಬಂದು ಮಲ್ಕೊಂಡಿದ್ದಾರೆ. ಅವರು ತುಂಬ ದಿನ ಆಗಿತ್ತು ಕೆಲಸ ಎಲ್ಲ ಮಾಡಿಬಿಟ್ಟು ರೂಢಿ ಇರಲಿಲ್ಲ. ಇವಾಗ ಇವತ್ತು ನಮ್ಮನೇಲಿ ಸೊ ಕೆಲಸ ಎಲ್ಲ ಮಾಡಿ ಅವ್ರಿಗೆ ಫುಲ್ ಟಯರ್ಡ್ ಆಗೈತೆ. ಹಾಗಾಗಿ ತಲೆನೋವು ಅಂತ ಅಂದ್ಬಿಟ್ಟು ಟೀ ಕುಡಿದು ಮಲ್ಕೊಂಡಿದ್ದಾರೆ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು. ಆಂಟಿ ಬಂದಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಅಡುಗೆ ಎಲ್ಲ ಆಯಿತು. ಹಾಂ, ಇವಾಗ ಊಟ ಮಾಡಬೇಕು. ಮಕ್ಕಳೆಲ್ಲ ನಿದ್ದೆ ಬಂದು ಅಳ್ತಿದ್ದಾವೆ, ಅವ್ರಿಗೆ ಹಾಕ್ಕೊಟ್ಬೇಕು. ಬಾ, ಕೈ ತೊಳ್ಕೊ, ಊಟ ಮಾಡು. ಬಿರಿಯಾನಿ ಏನು ಮಾಡಿಲ್ಲ, ನಾಳೆಗೆ ಕಬಾಬು ಬಿರಿಯಾನಿ ನಾಳೆಗೆ ಮಾಡ್ಕೊಡ್ತೀನಿ ಬಾ. ಕಬಾಬು ಬಿರಿಯಾನಿ ಚಿಕನ್ ಎತ್ತಿಟ್ಟಿದ್ದೀನಿ. ಬಾರ, ಕೈ ತೊಳ್ಕೊ. ಯಾಕೆ ಹೊಟ್ಟೆ ತುಂಬಿಟ್ಟೈತಾ ಬತ್ತಿದ್ದಂಗೆ ಅದು ಇದು ತಿಂದು? ಹಾ.
ನಿದ್ದಿಗಂತ ಐತೆ.
ನಂಗೂ ನಿದ್ದೆ.
ನಂಗೂ.
ನೀವೇನು ಪಡದ ದಬ್ಬಾಕಿ?
ಯಪ್ಪ, ದಬಕ್ಕಿಲ್ಲ, ಇದು ಹಾಕಿಲ್ವಾ?
ಏನು?
ಕೋಸೆಲ್ಲ ನೆತ್ತಿ ಹಾಲು ಕರ್ದು.
ಯಾವಾಗ ಬಂದಿದ್ರಿ? ಯಾವಾಗ ಬಂದಿದ್ರಿ ಕೋಸಕ್ಕೆ?
ಓ, ಗೊತ್ತಿಲ್ವಾ? ಹ್ಞೂ, ಹಾಗಳೇ.
ಹಗಳೇನೂ ಇಲ್ಲ ಪಗಳೇನೂ ಇಲ್ಲ.
ಯಾಕೆ ಬಡ್ಕೊಂಡಿದ್ಯಾ?
ಬರೋದು ನೀವು ಕೋಸಕ್ಕೆ.
ಈರುಳ್ಳಿ ಕೊಯ್ಯಕ್ಕೆ ಹೋಗಿ ಬಡ್ಕೊಬಿಟ್ಟ ಅಂತ.
ಈರುಳ್ಳಿ ಕುಯ್ಯೋಕ್ಕೆ ಬಡ್ಕೊಳ್ಳೇಬೇಕಲ್ಲ.
ಹ್ಞೂ.
ಈರು
ಹೈ ಹೈ.
ನಿದ್ದೆ ಬರ್ತಿದೆ.
ನೆನ್ನೆ 12:30 ಆಯಿತು ರಂಗದಟ್ಟಿಂದ ಬರೋತ್ತಿಗೆ.
ಮಲ್ಕೊಳ್ಳೋಷ್ಟು 1 ಗಂಟೆ.
1 ಗಂಟೆ ನಿದ್ದೆ ಇಲ್ಲ. ಇವತ್ತು ಬೇರೆ ಕೆಲಸ ಮಾಡಿ ಸಾಕಾಗಿ ಬಂದಿದ್ದೀವಿ. ಅದಕ್ಕೆ
ಮಮ್ಮಿ ಬಾರ್ ಮಮ್ಮಿ. ಏ ಪಾಪು ಬಾ, ಊಟ ಮಾಡು. ಹುಡುಗರನ್ನ ಎಬ್ರಿಸು.
ಬಡವಾಗಿ ಹೋಗಿ ಸಂಜು ಫ್ರೆಂಡ್ಸ್.
ಕೋಸಾಕಿ.
ಸಾಕಾಗಿ ಪಾಪ.
ಕೋಸಾಕಿ ಬಡವಾಗಿ ಹೋಗಿದ್ದೀನಿ ಇವತ್ತು. ಸರಿ ಬಾ, ಅನ್ನನ ತಿನ್ನು. ಚಿಕನ್ ಸಾಂಬಾರ್ ಮಾಡಿದಾಗ್ಲೂ ಮುದ್ದೆ ತಿನ್ಬೇಡ. ಬೆಳಗ್ಗೆಗೆ ಬೇಗ ಏಳಬೇಕು.
ಓಕೆ.
6:30ಗೆ ಸ್ಕೂಲು.
ಅಕ್ಕಿ ರುಬ್ಬಲ್ವಾ?
ಊಟ ಮಾಡಿ ರುಬ್ತೀನಿ. ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಬೇಕು.
ನಾನು ಏನೇನು ಕೆಲಸ ಮಾಡೋದು, ಯಾವ್ದು ಯಾವ್ದು ಬಿಡೋದಪ್ಪ.
ಬುಧವಾರ ಮತ್ತೆ ಧೂಳು ಹೊಡೆಯೋದು ಸ್ಟಾರ್ಟ್ ಮಾಡಬೇಕು.
ಹ್ಞೂ.
ಒಂದು ದಿವ್ಸಕ್ಕೆ ಮುಗ್ಸಾಕ್ಬೇಕಂಟಿ.
ನಮ್ಮನೆಯವ್ರು ಹೇಳ್ತಾರೆ ದನ ಕಟ್ಟಕ್ಕೆ ಧೂಳು ಹೊಡಿ ಅಂತಾರೆ. ಅರ್ಧ ಧೂಳು ಹೊಡೆದು ಮತ್ತೆ ಹೊಲ್ತಕ್ಕೆ ಹೋಗೋಕ್ಕಾಗುತ್ತೆ.
ಆಗಲ್ಲ, ತಿರ್ಗಕ್ಕಾಗುತ್ತಾ?
ಹೊಲ್ತಕ್ಕೆ ಹೋಗ್ಬಾರ್ದು, ಸಂದೆಲ್ಲ ಅದೇ ಆಗುತ್ತೆ, ಧೂಳು ಗುಡ್ಸೋದೆ.
ಅರ್ಧ ಕೆಲಸ ಮನೇಲೇ ಆಗೋಗಿರ್ತವೆ, ಅವ್ರು ತೋಟಕ್ಕೆ ತಿರ್ಗಕ್ಕೆ.
ಹೇಳಿದ್ರೆ ಅರ್ಥ ಮಾಡ್ಕೊಳಕ್ಕಲ್ಲಪ್ಪ, ಏನು ಮಾಡೋದು.
ಬಂದರು ನಮ್ಮ ಗೌಡ್ರು.
ರೆಡಿ ಮಾಡು ಎಲೆನ.
ಹಾಲೆಲ್ಲ ಖಾಲಿ ಆಗ್ಬಿಡ್ತಾನೆ.
ಹಾಂ.
ಹಾಲು.
ಯಾಕೆ?
ಕಳ್ಸಕ್ಕೆ.
ಹಾಕೊಂಡ.
ಸುಮ್ಮನೆ ಜಾಸ್ತಿ ಆಗ್ತೀನಿ ತಡಿ, ಬೆಂದೋಗಂಗೆ. ಎಷ್ಟ ಕೊಡೋಣ ಎಲೆ?
ಎಲ್ಲ
ಎಲೆ ಅರ್ಪಿಸ್ಬಾರ್ದಂತೆ.
ಹಾಂ.
ಎಲೆ ಆಯ್ಬಾರ್ದಂತೆ.
ಹ್ಞೂ, ಎಲೆ ಆರಿಸ್ಬಾರ್ದು.
ಅಡಿಕೆ ಒಂದು.
ಎಲೆ ಎಲ್ಲ ರೆಡಿ ಮಾಡಿಬಿಟ್ಟು ಬೀಡ ಕೊಟ್ಟಂಗೆ ಕೊಡ್ತಾವ್ರೆ.
ಸುಮ್ಮನೆ ಒಂಚೂರು ಜಾಸ್ತಿ ಐತೆ, ಹುಷಾರಾಗಿ.
ಕೈಗೆ ಕಚ್ಚಿ ಕೈಯ.
ಸಕ್ಕರೆ.
ಸಕ್ಕರೆಯನ್ನು ಕೊಡ್ಬೇಕಾ?
ಹ್ಞೂ.
ಬಾ.
ಅಡಿಕೆ ಹಾಕ್ಬೇಕಾಯ್ತಾ?
ಕೋಳಿ ಸಾರು ಮಾಡಿಕ್ಕಿದ್ಯಾ ಅಂತ ಸಾಕಾವಲ್ತದೆ ಕೆಲಸ ಮಾಡ್ಬೋದು.
ನಾನು
ಹ್ಞೂ ಹ್ಞೂ ಹ್ಞೂ.
ಅಕ್ಕಿ.
ಮನೆ ಕಡೆ ಹಾಕಿ ಬಿಡ, ಎತ್ ಕೂತ್ಕೊಂಡಾಗಿ ಎದೆ ನಿಂತತ್ತೆ.
ಹಾಂ.
ಸಾಕಾ? ಇನ್ನೂ ಬೇಕಾ ಎಲೆ?
ಎಲ್ಲಿ ಬೇಕು ಇನ್ನೊಂದು? ಅವಳೇ ನಗ್ಗಿತಾಳೆ, ಆಡ್ಸು ಒಪ್ಪದಾಗ ತೆಗಿ, ಎಲ್ಲಿಲ್ಲ.
ಹ್ಞೂ
ಬೇಕಾ?
ಹ್ಞೂ
ಮೊದ್ಲಾಗ ಒಗ್ಗಿಬೇಕಿತ್ತು ಎಲೆನ. ನೀನು ಕೆಂಪಕಾಯಿ ಎಲ್ಲ ದುಡ್ಡು ಇಟ್ಟಿದ್ಯಾ?
ಆಯ್ತಾಯ್ತು, ತೆಗಿಬೇಕಿನ್ನ.
ಹ್ಞೂ.
ಎಷ್ಟಿಟ್ಟಿದ್ಯಾ?
ಕೆಂಪಾದರೂ ದುಡ್ಡು ಇಟ್ಟಿದ್ಯ ಅಂತಾರೆ, ಕೆಂಪಾಗಿ ಆಗಲಿಲ್ಲ ಅಂದ್ರೆ ದುಡ್ಡು ಇಟ್ಟಿದ್ಯಾ ಅಂತಾರೆ.
ನಾನು ನೋಡು.
ಊಟ ಎಲ್ಲ ಆಯಿತು.
ಸಾಕಲೆ.
ಇವಾಗ ಎರಡಕ್ಕೆ ಹಾಕತ್ತಾ ಇದೀನಿ.
ನೋಡು ನೋಡಿ ಫ್ರೆಂಡ್, ಸಂಜು ದುಡ್ಡು ಮಡ್ಗಾಳೆ, ನಮ್ ನೋಡಿ ದುಡ್ಡಿಲ್ಲ ಅಂತ.
ಟೈಮ್ ಬಂದಾಗಲೇ 11:15. ಕೆಂಪಾಯ್ತು. ನೆನೆ ಸಿಕ್ಕಾಪಟ್ಟೆ ಕೆಂಪಾಗಿತ್ತು ನಂದು.
ಯಾರ್ದು? ಇಲ್ಲ, ನೆನ್ನೆ ಎಲ್ಲ ಹಾಕೊಂಡೆ ಬಾ.
ಹ್ಞೂ. ಅವತ್ತು ಎದುರಿಸಿದ್ನಲ್ಲ.
ಮೊನ್ನೆ
ಮೊನ್ನೆ.
ಎದ್ದರ್ಸರಿ ಹೇಳ್ತಿಲ್ ಬಿಡು, ಸುಳ್ಳು ಸುಳ್ಳೆ.
ಅವತ್ತು ಮನೆ ಎಲ್ಲಡಿಕೆ ಹಾಕೊಂಡಾಗ ಎದೆಲಿ ಒತ್ತುತ್ತಾ ಇತ್ತು.
ಮೊನ್ನೆ
ಸಕ್ಕರೆ ಹಾಕೊಳ್ಳಿಲ್ಲ ಅಂದ್ರೆ ನಂಗೆ ಎದೆಲಿ ಒತ್ಬಿಡುತ್ತೆ. ಎದೆಲಿ ಒತ್ತಿತ್ತು.
ಎದ್ರೋಗಿದ್ದು
ಎಲ್ಲಾನು
ಆಮೇಲೆ ಫುಲ್ಲು
ಹಾಕೊಂಡು ಹಣೆ ಉಜ್ಜಿತಾ ಇದೀನಿ.
ಎಲ್ಲಾನು ಎದ್ದರ್ಸ್ದೆ ಅವನು.
ಎದೆಲಿ ಒತ್ಬಿಟ್ಟೈತೆ ಹಂಗೆ ಹಿಂಗೆ ಹಿಂಗೆ ಅಂದ್ಕೊಂಡು ಡ್ರಾಮಾ ಆಡ್ಕೊಂಡು ಎದೆಲಿ ಒತ್ತಿತ್ತು, ಜಾಸ್ತಿ ಏನು ಒತ್ತಿರಲಿಲ್ಲ. ಅದಾದಮೇಲೆ ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಬಿಟ್ಕೊಂಡು ಇವ್ರು ಅದೇ ಇದ್ರಲ್ಲಿ ಅವ್ರು ಎದೆಲ್ಲಿ ನಿಂತ್ಕೊಬಿಟ್ಟೈತೆ ಎಲೆ ಅಂತ ಅಂದ್ಬಿಟ್ಟು. ಸೊ ಆಮೇಲೆ ಏನೋ ಆಯಿತು ಏನೋ ಅನ್ನೋಂಗೆ ಎದುರಿಸ್ಬಿಟ್ಟೆ ಇಬ್ಬರು.
ಭಯ ಆಗ್ಬಿಡ್ತು.
ಇವರು ಫುಲ್ ಗಾಬರಿಯಾಗಿ ಆಂಟಿ ಎದೆ ಎಲ್ಲ ನಿಂತ್ಕೊಂಡಿದ್ಗೆ ಹಣೆ ಎಲ್ಲ ಉಜ್ತವ್ರೆ, ಏನೋ ಆಗ್ಬಿಡ್ತು ಅಂತ.
ಭಯ ಹಾಕಲ್ವಾ ಆ ಥರ ಮಾಡಿದ್ರೆ?
ನಮ್ಮಮ್ಮ ಬಾಯಿಗೆ ಬಂದಂಗೆ ಬೈತೈತೆ ನನಗೆ. ಆಮೇಲೆ ನಗಾಡ್ಬಿಟ್ಟೆ.
ತಮಾಷೆ ಮಾಡೋದು ಹಂಗ.
ಆಮೇಲೆ ನಗಾಡ್ಬಿಟ್ಟೆ. ಓಕೆ ಫ್ರೆಂಡ್ಸ್, ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೀವು ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
12 ಗಂಟೆ ಆದರೂ ಮಾತಾಡ್ತಾ ಇದ್ದೀವಿ.
ಲೈಕೇ ಮಾಡಲ್ಲ, ಸುಮ್ಮನೆ ವಿಡಿಯೋ ನೋಡ್ತೀರಾ, ಸುಮ್ಮನೆ ಆಗ್ತೀರಾ. ಲೈಕ್ ಮಾಡಿ. ಮತ್ತು ಆಮೇಲೆ
ಆಮೇಲೆ ಸಪೋರ್ಟ್ ಮಾಡಿ, ನಾವು ನಿಮ್ಮರ ಅನ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಸಪೋರ್ಟ್ ಮಾಡಿ.
ನೋಡ್ಬಿಟ್ಟು ಹಂಗೆ ಕೈ ಮೇಕ್ ಎತ್ತಬೇಡಿ.
ಮೇಕೆತ್ತದಲ್ಲ ಇದು. ಯೂಟ್ಯೂಬ್ ಇದು ಮೇಲೆತ್ತದಲ್ಲ.
ಆಮೇಲೆ
ಏನೆತ್ಬೇಕು?
ನಾನು ತೋರ್ಸಕ್ಕಲ್ಲ ಅವ್ರ.
ಇದು ರೀಲ್ಸ್ ಎಲ್ಲ ಮೇಲೆತ್ತಕ್ಕೆ ಯೂಟ್ಯೂಬ್.
ಯಾವುದೋ ಒಂದು ಫ್ರೆಂಡ್ಸ್ ಬರಲ್ಲ ನಂಗೆ ಅವು ಯಾವ. ನೀವು ಬರೋಂಥವ್ರಿಗೆಲ್ಲ ಲೈಕ್ ಕೊಡ್ತೀರಾ, ಎಲ್ಲ ಮಾಡ್ತೀರಾ, ನಮ್ಮಂಥವ್ರಿಗೆ ಯಾಕೆ ಕೊಡಕ್ಕಲ್ಲ?
ನಿಧಾನಕ್ಕೆ ಮಾತಾಡಿ, ನಮ್ಮ ಯಜಮಾನ್ರು ಹೇಳ್ತಾರೆ.
ಗುಕ್ಕಿ ನಿಂತು ಹೋಯ್ತಲ್ಲ.
ಏನು ಬರೋ ಅಂಥವ್ರಿಗೆ?
ಎಲ್ಲ ಓದಿರೋರಿಗೆ ಅವ್ರಿಗೆ ಅವ್ರಿಗೆ ಕೊಡ್ತಾರೆ, ನಮ್ಮಂಥ ಓದವು ಅಲ್ಲಿ.
ಅವರೇ ಆ ಥರ ಓದಿರೋರು ಓದಿಲ್ದೇ ಇರೋರು ಅಂತ ವ್ಯೂವರ್ಸ್ ಆ ಥರ ಎಲ್ಲ
ಅನ್ನೋದಿಲ್ಲ, ಟ್ಯಾಲೆಂಟು ಮಾಡೋದು
ಹ್ಞೂ,
ಆ ಥರ ಏನು ನೋಡಲ್ಲ.
ಆ ಥರ ಅಲ್ಲ, ಅಷ್ಟೇ ಚೆನ್ನಾಗಿ ಬಂದರೆ.
ವಿಡಿಯೋ ಚೆನ್ನಾಗಿರಬೇಕು, ಚೆನ್ನಾಗಿ ಒಂದು ಅದರಲ್ಲಿ ಒಂದು ಮೆಸೇಜ್ ಇರಬೇಕು, ಅವರು ನೋಡಿ ಕಲಿಯೋಂಥದ್ದು ಇರಬೇಕು ವಿಡಿಯೋದಲ್ಲಿ
ಚೆನ್ನಾಗಿ ಬರ್ತಲ್ಲ, ಆ ಥರದಾನೇ ಮಾಡೋದು.
ಅಷ್ಟೇ. ಅವ್ರಿಗೆ ಹೆಲ್ಪ್ ಆಗಬೇಕು, ನೋಡೋದು ಖುಷಿ ಆಗಬೇಕು ಅಷ್ಟೆ. ಅಂತಾರೆ ಸಪೋರ್ಟ್ ಮಾಡ್ತಾರೆ, ಓದೋರೆ ಓದಿಲ್ಲ ಅನ್ನೋರಿಗೆಲ್ಲ.
ಗೊತ್ತಿಲ್ಲ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ವ್ಲಾಗ್ ಇದಾಗಿತ್ತು. ಸೊ ಇಷ್ಟೊಂದೈತೆ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.